ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಒಮ್ಮೆ ದೇವತೆಗಳಾದ ಶಿವ ಮತ್ತು ಪಾರ್ವತಿ ದೇವಿಯು ಕೈಲಾಸ ಪರ್ವತದ ಮೇಲೆ ಕುಳಿತಿದ್ದರು. ಆಗ ಪಾರ್ವತಿ ದೇವಿಗೆ ಒಂದು ಕುತೂಹಲ ಮೂಡಿತು. ಅವರು ಭಗವಾನ್ ಶಿವನನ್ನು ಕೇಳಿದರು, ಪ್ರಭು, ಯಾವ ಪಾಪದಿಂದ ಒಂದು ಸ್ತ್ರೀ ಸಮಯಕ್ಕಿಂತ ಮುಂಚೆಯೇ ವಿಧವೆಯಾಗುತ್ತಾರೆ? ಯಾವ ಪಾಪ ಒಂದು ಪತಿವ್ರತೆಯಾದ ಸ್ತ್ರೀಯನ್ನು ಸಹ ವಿಧವೆಯಾಗಿಸುತ್ತದೆ? ಸ್ತ್ರೀ ವಿಧವೆಯಾಗುವ ಸೂಚನೆಗಳು ಮೊದಲೇ ಸಿಗುತ್ತವೆಯೇ? ಹಾಗೆ ಯಾವ ಅಂಗದಿಂದ ಸ್ತ್ರೀ ವಿಧವೆಯಾಗುತ್ತಾರೆ ಅಥವಾ ಇಲ್ಲ ಎಂದು ತಿಳಿಯುತ್ತದೆ? ಈ ಪ್ರಶ್ನೆಗಳನ್ನು ಕೇಳಿದಾಗ ಭಗವಾನ್ ಶಿವ ಉತ್ತರಿಸಿದರು, ದೇವಿ, ನೀನು ಸರಿಯಾದ ಪ್ರಶ್ನೆಯನ್ನೇ ಕೇಳಿದ್ದೀಯ. ಇದು ನಿಜ. ಕೆಲವು ಸ್ತ್ರೀಯರ ಹಣೆಬರಹದಲ್ಲಿ ಬೇಗ ವಿಧವೆಯಾಗುವುದು ಬರೆದಿರುತ್ತದೆ. ಅವರು ಪತಿವ್ರತೆಯಾದರೂ ಸರಿ, ಆದರೆ ಒಂದು ಪಾಪದಿಂದ ಸ್ತ್ರೀ ವಿಧವೆಯಾಗುತ್ತಾರೆ ಮತ್ತು ಸ್ತ್ರೀಯ ದೇಹದ ಒಂದು ಅಂಗವು ಅವರು ವಿಧವೆಯಾಗುವ ಸೂಚನೆಯನ್ನು ಸಹ ನೀಡುತ್ತದೆ. ದೇವಿ, ಈ ಅತ್ಯಂತ ರಹಸ್ಯ ಸತ್ಯವನ್ನು ನಿನಗೆ ಹೇಳುವ ಮೊದಲು ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಈ ಕಥೆಯಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತವೆ. ಹಾಗಾಗಿ ನೀವು ಈ ಕಥೆಯನ್ನು ಗಮನವಿಟ್ಟು ಕೇಳಿ. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಭಗವಾನ್ ಶಿವ ಪಾರ್ವತಿ ದೇವಿಗೆ ಒಂದು ಸುಂದರವಾದ ಕಥೆಯನ್ನು ಹೇಳಿದರು. ನೀವು ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ಈ ಕಥೆಯನ್ನು ಅರ್ಧಕ್ಕೆ ನಿಲ್ಲಿಸಬೇಡಿ. ಹಾಗಾದರೆ ಪ್ರಾರಂಭಿಸೋಣ. ಒಂದು ಕಾಲದಲ್ಲಿ ಮಧ್ಯದೇಶದಲ್ಲಿ ಒಬ್ಬ ಅತ್ಯಂತ ಶ್ರೀಮಂತ ಶ್ರೇಷ್ಠ ವ್ಯಾಪಾರಿ ವಾಸಿಸುತ್ತಿದ್ದ. ಅವರಿಗೆ ಒಬ್ಬ ಮಗ ಮತ್ತು ಮೂವರು ಪುತ್ರಿಯರಿದ್ದರು. ಅವರ ಮೂವರು ಪುತ್ರಿಯರ ಮದುವೆ ಒಳ್ಳೆಯ ಮತ್ತು ಶ್ರೀಮಂತ ಮನೆತನದಲ್ಲಿ ನಡೆದಿತ್ತು. ಆದರೆ ವ್ಯಾಪಾರಿಯ ಒಬ್ಬ ಮಗಳಿಗೆ ದುರದೃಷ್ಟ ಎದುರಾಯಿತು. ಆತನ ಒಬ್ಬ ಮಗಳು ಮದುವೆಯಾದ ಕೆಲವೇ ವರ್ಷಗಳಲ್ಲಿ ವಿಧವೆಯಾಗಿ ಅತೀವ ದುಃಖದಲ್ಲಿ ಜೀವನ ನಡೆಸತೊಡಗಿದರು. ಆ ವಿಧವೆ ಸ್ತ್ರೀಯ ಹೆಸರು ಸುಕನ್ಯಾ. ಸುಕನ್ಯಾ ಅತ್ಯಂತ ಸುಂದರಳು, ಗುಣವಂತೆ ಮತ್ತು ಪತಿವ್ರತೆ ನಾರಿಯಾಗಿದ್ದರು. ಆದರೆ ಅವರ ಹಣೆಬರಹದಲ್ಲಿ ಅಶುಭ ಬರೆದಿತ್ತು. ಅದೇ ಅವರೊಂದಿಗೆ ಸಂಭವಿಸಿತ್ತು. ಮದುವೆಯಾದ ಸಮಯದಲ್ಲಿ ಸುಕನ್ಯಾಳ ಗಂಡ ಆಕೆಯ ಸೌಂದರ್ಯವನ್ನು ಮತ್ತು ಆಕೆಯ ತಂದೆಯ ಆಸ್ತಿಯನ್ನು ಮಾತ್ರ ನೋಡಿದ್ದರು. ಇದರಿಂದಾಗಿ ಅವರು ಬೇಗನೆ ದೇಹತ್ಯಾಗ ಮಾಡಬೇಕಾಯಿತು. ಬಾಲ್ಯದಿಂದಲೇ ಸುಕನ್ಯಾಳ ದೇಹದ ಅಂಗಗಳ ಮೇಲೆ ಆಕೆಯ ವಿಧವೆಯಾಗುವ ಲಕ್ಷಣಗಳು ಕಾಣುತ್ತಿದ್ದವು. ಆದರೆ ಯಾರೂ ಅದಕ್ಕೆ ಗಮನ ನೀಡಲಿಲ್ಲ. ಸುಕನ್ಯಾಳ ಹಿಂದಿನ ಜನ್ಮದ ಕರ್ಮಗಳಿಂದಾಗಿ ಆಕೆ ಈ ಜನ್ಮದಲ್ಲಿ ವಿಧವೆಯಾಗಬೇಕಾಯಿತು. ಭಗವಾನ್ ಶಿವ ಹೇಳುತ್ತಾರೆ, ದೇವಿ, ಈಗ ನಾನು ನಿಮಗೆ ಸುಕನ್ಯಾಳ ಪೂರ್ವ ಜನ್ಮದ ಕಥೆಯನ್ನು ಹೇಳುತ್ತೇನೆ. ಅದನ್ನು ನೀವು ಗಮನವಿಟ್ಟು ಕೇಳಿ. ಸುಕನ್ಯಾ ಹಿಂದಿನ ಜನ್ಮದಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಜನಿಸಿದ್ದರು. ಆಕೆಯ ಹೆಸರು ಕಲಾವತಿ. ಆ ಬ್ರಾಹ್ಮಣ ರಾಜನಿಗೆ ಅತಿ ಪ್ರಿಯವಾಗಿದ್ದರು. ಇದರಿಂದಾಗಿ ಬ್ರಾಹ್ಮಣನ ಮನೆಯು ಧನಧಾನ್ಯಗಳಿಂದ ತುಂಬಿತ್ತು. ಅವರ ಬಳಿ ಸಾಕಷ್ಟು ಸಂಪತ್ತು ಇತ್ತು. ಇದರಿಂದ ಬ್ರಾಹ್ಮಣ ತುಂಬಾ ಉನ್ನತ ಮತ್ತು ಗರ್ವದಿಂದ ಕೂಡಿದವರಾಗಿದ್ದರು. ಆ ಬ್ರಾಹ್ಮಣ ತನ್ನ ಮಗಳು ಕಲಾವತಿಯನ್ನು ತುಂಬಾ ಪ್ರೀತಿಸುತ್ತಿದ್ದರು, ಏಕೆಂದರೆ ಆಕೆ ಅವರ ಏಕೈಕ ಮಗಳಾಗಿದ್ದರು. ಕಲಾವತಿ ತುಂಬಾ ಸುಂದರವಾಗಿದ್ದರು ಮತ್ತು ತಂದೆಯ ಅತಿಯಾದ ಪ್ರೀತಿಯಿಂದ ಆಕೆ ಸಹ ಹಾಳಾಗಿದ್ದರು. ಅವರ ತಂದೆ ಅವರ ಪ್ರತಿ ಆಸೆಯನ್ನು ಪೂರೈಸುತ್ತಿದ್ದರು. ಆಕೆಗೆ ಎಂದಿಗೂ ಯಾವುದರ ಕೊರತೆಯೂ ಇರಲಿಲ್ಲ. ಕಲಾವತಿ ತನ್ನ ಜೀವನದಲ್ಲಿ ಎಂದಿಗೂ ದುಃಖವನ್ನು ಕಂಡಿರಲಿಲ್ಲ ಮತ್ತು ಆಕೆಗೆ ತನ್ನ ಸೌಂದರ್ಯದ ಬಗ್ಗೆ ಅತಿಯಾದ ಹೆಮ್ಮೆ ಇತ್ತು. ನಂತರ ಕಲಾವತಿ ಯುವತಿಯಾದಾಗ ಆಕೆಯ ತಂದೆ ಆಕೆಯ ಮದುವೆಯ ಬಗ್ಗೆ ಯೋಚಿಸಿದರು. ಆದರೆ ಅವರಿಗೆ ಒಂದು ಷರತ್ತು ಇತ್ತು. ಅಂದರೆ ಕಲಾವತಿಯನ್ನು ಯಾರು ಮದುವೆಯಾಗುತ್ತಾರೋ ಅವರು ಕಲಾವತಿಯ ತಂದೆಯ ಮನೆಯಲ್ಲೇ ಇರಬೇಕು, ಅಂದರೆ ಮನೆಯ ಅಳಿಯನಾಗಿರಬೇಕು. ಬ್ರಾಹ್ಮಣನು ತನ್ನ ಎಲ್ಲ ಸಂಬಂಧಿಕರಿಗೆ ಈ ವಿಷಯವನ್ನು ತಿಳಿಸಿದರು ಮತ್ತು ಈ ವಿಷಯ ಎಲ್ಲೆಡೆ ಹರಡಿತು. ಅನೇಕ ವಿದ್ವಾಂಸರು ಮತ್ತು ಜ್ಞಾನಿ ಪಂಡಿತರು ಕಲಾವತಿಯನ್ನು ನೋಡಲು ಆಕೆಯ ಮನೆಗೆ ಬಂದರು. ಆದರೆ ಕಲಾವತಿ ಯಾರನ್ನೂ ಇಷ್ಟಪಡಲಿಲ್ಲ. ಕಲಾವತಿ ಅನೇಕ ವಿದ್ವಾನ್ ಬ್ರಾಹ್ಮಣರನ್ನು ಮನೆಯಿಂದ ಹೊರಗೆ ಕಳುಹಿಸಿದರು. ನಂತರ ಒಂದು ದಿನ ಒಬ್ಬ ಅತ್ಯಂತ ಸುಂದರ ಬ್ರಾಹ್ಮಣ ಭಿಕ್ಷೆ ಬೇಡಲು ಕಲಾವತಿಯ ಮನೆಗೆ ಬಂದರು. ಅವರನ್ನು ನೋಡಿ ಕಲಾವತಿ ಅವರನ್ನು ಇಷ್ಟಪಟ್ಟರು ಮತ್ತು ತನ್ನ ತಂದೆಗೆ ತಾನು ಆ ಭಿಕ್ಷುಕ ಬ್ರಾಹ್ಮಣನನ್ನೇ ಮದುವೆಯಾಗುತ್ತೇನೆ ಎಂದು ಹೇಳಿದರು. ಇದನ್ನು ಕೇಳಿ ಕಲಾವತಿಯ ತಂದೆಯು ಒಪ್ಪಿಗೆ ನೀಡಿದರು ಮತ್ತು ಆ ಬ್ರಾಹ್ಮಣನನ್ನು ಕಲಾವತಿಯನ್ನು ಮದುವೆಯಾಗಲು ಕೇಳಿದರು. ಆ ಬ್ರಾಹ್ಮಣನು ಸಹ ಸಮ್ಮತಿಸಿದರು ಮತ್ತು ನಂತರ ಕಲಾವತಿ ಮತ್ತು ಆ ಬ್ರಾಹ್ಮಣನ ವಿವಾಹ ನೆರವೇರಿತು. ಕಲಾವತಿ ಮದುವೆಯ ಸಮಯದಲ್ಲಿ ತುಂಬಾ ಸಂತೋಷವಾಗಿದ್ದರು. ಆಕೆಗೆ ತನ್ನ ಇಷ್ಟದ ಸಂಗಾತಿ ಸಿಕ್ಕಿದ್ದರು. ಮದುವೆಯ ನಂತರ ಕೆಲವು ದಿನಗಳ ಕಾಲ ಕಲಾವತಿ ತನ್ನ ಪತಿಯೊಂದಿಗೆ ಪ್ರೀತಿಯಿಂದ ವಾಸಿಸುತ್ತಿದ್ದರು ಮತ್ತು ಅವರ ಸೇವೆ ಮಾಡುತ್ತಿದ್ದರು. ಆದರೆ ಕೆಲವೇ ದಿನಗಳು ಕಳೆದ ನಂತರ ಕಲಾವತಿ ತನ್ನ ನಿಜವಾದ ಸ್ವರೂಪವನ್ನು ತೋರಿಸಲು ಪ್ರಾರಂಭಿಸಿದರು. ಕಲಾವತಿ ತನ್ನ ಪತಿಯನ್ನು ಸೇವಕನಂತೆ ನೋಡಲು ಶುರು ಮಾಡಿದರು. ಅವರ ಆಜ್ಞೆಯನ್ನು ಪಾಲಿಸುವ ಬದಲು ಆಕೆ ಅವರಿಗೆ ಆಜ್ಞೆ ನೀಡಲು ಶುರು ಮಾಡಿದರು. ಕಲಾವತಿ ತನ್ನ ಪತಿಯನ್ನು ಅವರ ಹೆಸರಿನಿಂದಲೇ ಕರೆಯಲು ಶುರು ಮಾಡಿದರು. ತಾನು ಪತಿಯ ಕಾಲು ಒತ್ತಿಸುವ ಬದಲು ತನ್ನ ಪತಿಯಿಂದಲೇ ತನ್ನ ಕಾಲುಗಳನ್ನು ಒತ್ತಿಸಿಕೊಳ್ಳಲು ಶುರು ಮಾಡಿದರು. ಕಲಾವತಿ ಪತಿಗೆ ಹೇಳದೆ ಮನೆಯಿಂದ ಹೊರಗೆ ಹೋಗುತ್ತಿದ್ದರು. ಎಂದಿಗೂ ಪತಿಯ ಮಾತು ಕೇಳುತ್ತಿರಲಿಲ್ಲ. ಪತಿಯ ಮೊದಲು ಊಟ ಮಾಡುತ್ತಿದ್ದರು. ಯಾವುದೇ ಧಾರ್ಮಿಕ ಕಾರ್ಯದಲ್ಲಿ ಪತಿಯೊಂದಿಗೆ ಕುಳಿತುಕೊಳ್ಳುತ್ತಿರಲಿಲ್ಲ ಮತ್ತು ಒಬ್ಬಂಟಿಯಾಗಿ ಇರುತ್ತಿದ್ದರು. ತನ್ನ ಪತ್ನಿಯ ಇಂತಹ ನಡವಳಿಕೆಯನ್ನು ನೋಡಿ ಕಲಾವತಿಯ ಪತಿ ತುಂಬಾ ದುಃಖಿತರಾಗಿದ್ದರು. ಅವರು ಕಲಾವತಿಯನ್ನು ತುಂಬಾ ಅರ್ಥ ಮಾಡಿಸಲು ಪ್ರಯತ್ನಿಸಿದರು. ಆದರೆ ಆಕೆ ಎಂದಿಗೂ ಕೇಳಲಿಲ್ಲ. ಕಲಾವತಿ ತನ್ನ ಮನಸ್ಸು ಇಚ್ಛೆಯಂತೆ ವರ್ತಿಸುತ್ತಿದ್ದರು. ಕಲಾವತಿಯ ತಾಯಿಯೂ ಸಹ ಆಕೆಗೆ ಸ್ತ್ರೀಯು ತನ್ನ ಪತಿಯೊಂದಿಗೆ ಇಂತಹ ವರ್ತನೆ ಮಾಡಬಾರದು ಎಂದು ಅರ್ಥ ಮಾಡಿಸಲು ಪ್ರಯತ್ನಿಸಿದರು. ಆದರೆ ಕಲಾವತಿ ತನ್ನ ತಾಯಿಯ ಮಾತನ್ನು ಎಂದಿಗೂ ಕೇಳಲಿಲ್ಲ. ಆಕೆ ಉದ್ದೇಶಪೂರ್ವಕವಾಗಿ ತನ್ನ ಪತಿಯನ್ನು ಅವಮಾನಿಸುತ್ತಿದ್ದರು.
ದಿನವಿಡೀ ಪತಿಯನ್ನು ದೂಷಿಸುವುದು, ಅವರಿಗೆ ಕೆಟ್ಟ ಮಾತುಗಳನ್ನು ಆಡುವುದು, ಅವರ ಹೆಸರಿನಿಂದ ಕರೆಯುವುದು ಇತ್ಯಾದಿ ನಿಂದನೀಯ ಕೆಲಸಗಳನ್ನು ಆಕೆ ಪ್ರತಿದಿನ ಮಾಡುತ್ತಿದ್ದರು. ಕಲಾವತಿಯ ಪತಿಯೂ ಸಹ ಆಕೆಯಿಂದ ತುಂಬಾ ಬೇಸರಗೊಂಡಿದ್ದರು. ನಂತರ ಒಂದು ದಿನ ಅವರು ತುಂಬಾ ಯೋಚಿಸಿ ಕಲಾವತಿಯನ್ನು ಬಿಟ್ಟು ಹೋಗಲು ನಿರ್ಧರಿಸಿದರು. ಕಲಾವತಿಯ ಪತಿ ಯಾರಿಗೂ ಹೇಳದೆ ತನ್ನ ಮನೆಯನ್ನು ಬಿಟ್ಟು ಹೊರಟು ಹೋದರು. ಅವರು ಕಲಾವತಿಯನ್ನು ತ್ಯಜಿಸಿದರು ಮತ್ತು ವನಕ್ಕೆ ಹೋಗಿ ತಪಸ್ಸು ಮಾಡಲು ಪ್ರಾರಂಭಿಸಿದರು. ಏಕೆಂದರೆ ಶಾಸ್ತ್ರಗಳು ಇದನ್ನೇ ಹೇಳುತ್ತವೆ. ಅಂದರೆ ಬುದ್ಧಿವಂತ ಮನುಷ್ಯನು ದುಷ್ಟ ಮತ್ತು ಇಷ್ಟ ಬಂದಂತೆ ಇರುವ ಪತ್ನಿಯನ್ನು ತ್ಯಜಿಸಬೇಕು. ಇಲ್ಲದಿದ್ದರೆ ಅವರು ಸಹ ಆಕೆಯ ಪಾಪದಲ್ಲಿ ಭಾಗಿಯಾಗುತ್ತಾರೆ. ಕಲಾವತಿಯ ಪತಿ ವನಕ್ಕೆ ಹೋಗಿ ತಪಸ್ಸು ಮಾಡಲು ಪ್ರಾರಂಭಿಸಿದರು. ಕಲಾವತಿಯು ಸಹ ತನ್ನ ಪತಿಯನ್ನು ಹುಡುಕಲು ಪ್ರಯತ್ನಿಸಲಿಲ್ಲ ಮತ್ತು ತನ್ನ ಮನೆಯಲ್ಲೇ ವಾಸಿಸುತ್ತಿದ್ದರು. ಕಲಾವತಿಯ ತಾಯಿ ಆಕೆಗೆ ತನ್ನ ಪತಿಯನ್ನು ವಿನಂತಿಸಿ ಮನೆಗೆ ಕರೆತರಲು ತುಂಬಾ ಪ್ರಯತ್ನಿಸಿದರು. ಆದರೆ ಕಲಾವತಿ ಹೇಳುತ್ತಿದ್ದರು, ಬಿಡಿ ಅಮ್ಮ, ಹೇಗೂ ನನ್ನ ಭಿಕ್ಷುಕ ಪತಿ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಆತನನ್ನು ಮದುವೆಯಾಗಿ ನಾನು ಅವರಿಗೆ ಉಪಕಾರವೇ ಮಾಡಿದ್ದೇನೆ. ಆದರೆ ಆ ಮೂರ್ಖ ನನ್ನನ್ನೇ ಬಿಟ್ಟು ಹೋದ. ಇಂತಹ ಪತಿಯೊಂದಿಗೆ ಇರುವುದಕ್ಕಿಂತ ನಾನು ಒಬ್ಬಳೇ ಇರುವುದು ಉತ್ತಮ. ನಾನು ಎಷ್ಟು ಸುಂದರಿ ಎಂದರೆ ಯಾವುದೇ ಪುರುಷ ನನ್ನನ್ನು ಮದುವೆಯಾಗುತ್ತಾನೆ. ಕಲಾವತಿಯ ಇಂತಹ ಮಾತುಗಳನ್ನು ಕೇಳಿ ಆಕೆಯ ತಾಯಿಯು ದುಃಖಿತವಾದರು. ಅತ್ತ ಕಲಾವತಿಯ ಪತಿ ಧ್ಯಾನಮಗ್ನನಾಗಿ ತಪಸ್ಸು ಮಾಡಲು ಪ್ರಾರಂಭಿಸಿದರು ಮತ್ತು ಸಾಂಸಾರಿಕ ಬಂಧನಗಳಿಂದ ಮುಕ್ತನಾಗಿ ದೇವರ ಭಕ್ತಿಯಲ್ಲಿ ತೊಡಗಿದರು. ನಂತರ ಕೆಲವು ದಿನಗಳ ನಂತರ ಕಲಾವತಿಯ ತಂದೆಯೊಂದಿಗೆ ಅಶುಭ ಘಟನೆ ನಡೆಯಿತು. ರಾಜಮನೆತನದಲ್ಲಿ ಕಳ್ಳತನ ಮಾಡುತ್ತಿದ್ದಾಗ ಸಿಪಾಯಿಗಳು ಅವರನ್ನು ಹಿಡಿದು ರಾಜನಿಗೆ ಸುದ್ದಿ ತಿಳಿಸಿದರು. ರಾಜನು ಅವರ ಮೇಲೆ ತುಂಬಾ ಕೋಪಗೊಂಡು ಅವರ ಎಲ್ಲ ಧನಸಂಪತ್ತನ್ನು ಕಸಿದುಕೊಂಡು ಅವರನ್ನು ಕಾರಾಗೃಹದಲ್ಲಿ ಹಾಕಿದರು. ಎಲ್ಲವನ್ನೂ ಕಳೆದುಕೊಂಡಿದ್ದರಿಂದ ಕಲಾವತಿ ತುಂಬಾ ಬಡವರಾದರು. ಆಕೆಯ ತಾಯಿ ಮತ್ತು ಕಲಾವತಿ ಈಗ ಇತರರ ಮನೆಗಳಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರು.
ಕಲಾವತಿಯ ತಂದೆ ಕಾರಾಗೃಹದಲ್ಲಿ ಬಂದಿಯಾಗಿದ್ದರಿಂದ ಆಕೆ ಮತ್ತು ಆಕೆಯ ತಾಯಿ ಎಲ್ಲ ಕೆಲಸಗಳನ್ನು ಮಾಡಬೇಕಾಯಿತು. ಆಗ ಕಲಾವತಿಗೆ ಏಕಾಂತ ಕಾಡಲು ಪ್ರಾರಂಭಿಸಿತು. ಮನೆಯಲ್ಲಿ ಯಾವುದೇ ಪುರುಷ ಇರಲಿಲ್ಲ. ಹಾಗಾಗಿ ಅವರ ರಕ್ಷಣೆಗೂ ಯಾರೂ ಇರಲಿಲ್ಲ. ಈಗ ಕಲಾವತಿಗೆ ತನ್ನ ಪತಿಯ ನೆನಪು ಬರಲು ಪ್ರಾರಂಭಿಸಿತು. ಆದರೆ ಕಲಾವತಿಯ ಪತಿ ವನದಲ್ಲಿ ಸನ್ಯಾಸಿಯಾಗಿ ಕುಳಿತಿದ್ದರು. ನಂತರ ಕಲಾವತಿ ತನ್ನ ಪತಿಯನ್ನು ಹುಡುಕಲು ವನಕ್ಕೆ ಹೋದರು. ಆದರೆ ಆಕೆಗೆ ತನ್ನ ಪತಿ ಎಲ್ಲಿಯೂ ಸಿಗಲಿಲ್ಲ. ಆಕೆ ವನದಲ್ಲಿ ಎಲ್ಲೆಡೆ ತಿರುಗಾಡಿದರು. ಆದರೆ ಆಕೆಗೆ ತನ್ನ ಪತಿ ಸಿಗಲಿಲ್ಲ. ನಂತರ ಆಕೆ ಒಂದು ಸ್ಥಳದಲ್ಲಿ ವಿಶ್ರಾಂತಿ ಪಡೆಯಲು ಕುಳಿತಾಗ ಅಚಾನಕವಾಗಿ ಆ ಸ್ಥಳಕ್ಕೆ ಒಂದು ಸಿಂಹ ಬಂತು ಮತ್ತು ಅದು ಕಲಾವತಿಯ ಮೇಲೆ ದಾಳಿ ಮಾಡಿತು. ಅದೇ ಕ್ಷಣದಲ್ಲಿ ಕಲಾವತಿಯ ಪ್ರಾಣಗಳು ಹೋದವು. ಮರಣದ ನಂತರ ಇಬ್ಬರು ಯಮದೂತರು ಕಲಾವತಿಯನ್ನು ಎಳೆದುಕೊಂಡು ಯಮಲೋಕಕ್ಕೆ ಕರೆದುಕೊಂಡು ಹೋದರು. ಯಮಲೋಕದಲ್ಲಿ ಕಲಾವತಿ ಯಮರಾಜನ ಮುಂದೆ ಬಂದಾಗ ಯಮರಾಜ ಆಕೆಯ ಪಾಪ ಮತ್ತು ಪುಣ್ಯವನ್ನು ಅಳೆದು ನೋಡಿದರು. ಯಮರಾಜ ಹೇಳಿದರು, ಈಕೆ ಅತ್ಯಂತ ಪಾಪಿ ಸ್ತ್ರೀ. ಈಕೆ ಎಂದಿಗೂ ತನ್ನ ಪತಿಯನ್ನು ಗೌರವಿಸಲಿಲ್ಲ. ಈಕೆ ಪದೇ ಪದೇ ತನ್ನ ಪತಿಯನ್ನು ಅವಮಾನಿಸಿದರು. ಅವರ ಹೆಸರಿನಿಂದ ಕರೆಯುತ್ತಿದ್ದರು. ತನ್ನ ಪತಿಯೊಂದಿಗೆ ಸೇವಕನಂತೆ ವರ್ತಿಸುತ್ತಿದ್ದರು. ಇಂತಹ ದುಷ್ಟ ಸ್ತ್ರೀಯನ್ನು ನರಕಕ್ಕೆ ಕಳುಹಿಸಬೇಕು. ನಂತರ ಕಲಾವತಿ ನರಕಕ್ಕೆ ಹೋದರು. ಅನೇಕ ವರ್ಷಗಳ ಕಾಲ ನರಕದಲ್ಲಿ ಶಿಕ್ಷೆ ಅನುಭವಿಸಿದ ನಂತರ ಕಲಾವತಿಗೆ ತನ್ನ ಪೂರ್ವಜನ್ಮದ ಕರ್ಮಗಳ ಪ್ರಾಯಶ್ಚಿತ್ತಕ್ಕಾಗಿ ಮತ್ತೆ ಮನುಷ್ಯ ಜನ್ಮ ಪ್ರಾಪ್ತವಾಯಿತು. ಕಲಾವತಿ ಮಾಡಿದ ಪಾಪಗಳ ಕಾರಣದಿಂದಲೇ ಕಲಾವತಿಯ ದೇಹದ ಮೇಲೆ ವಿಧವೆಯಾಗುವ ಲಕ್ಷಣಗಳು ಪ್ರಕಟವಾಗಿದ್ದವು. ಭಗವಾನ್ ಶಿವ ಹೇಳುತ್ತಾರೆ, ದೇವಿ, ಈಗ ನಾನು ನಿಮಗೆ ಆ ಚಿಹ್ನೆಗಳ ಬಗ್ಗೆ ಹೇಳುತ್ತೇನೆ. ಯಾವ ಸ್ತ್ರೀಯ ಅಂಗದ ಮೇಲೆ ಇಂತಹ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆಯೋ ಆ ಸ್ತ್ರೀ ಸಮಯಕ್ಕಿಂತ ಮುಂಚೆಯೇ ವಿಧವೆಯಾಗುತ್ತಾರೆ. ಯಾವ ಸ್ತ್ರೀಯ ಪಾದಗಳು ಬೆವರಿನಿಂದ ಮುಕ್ತವಾಗಿರುತ್ತವೆಯೋ, ಅದರ ಮೇಲೆ ನರಗಳು ಕಾಣಿಸುವುದಿಲ್ಲವೋ, ಅವರ ಪಾದಗಳು ಕೋಮಲವಾಗಿರುತ್ತವೆಯೋ ಆ ಸ್ತ್ರೀ ಸುಖ ಮತ್ತು ಐಶ್ವರ್ಯಶಾಲಿಯಾಗಿರುತ್ತಾರೆ. ಒಂದು ವೇಳೆ ಸ್ತ್ರೀಯ ಕಾಲಿನ ಹೆಬ್ಬೆರಳು ದಪ್ಪ ಮತ್ತು ಮೃದುವಾಗಿದ್ದರೆ ಆ ಸ್ತ್ರೀ ಪತಿವ್ರತೆ ಮತ್ತು ಐಶ್ವರ್ಯಶಾಲಿಯಾಗಿರುತ್ತಾರೆ. ಸ್ತ್ರೀಯ ಕಾಲಿನ ಹೆಬ್ಬೆರಳಿನ ಮೇಲೆ ನರಗಳು ಕಾಣಿಸಿದರೆ ಆಕೆ ದುರದೃಷ್ಟದಿಂದ ಕೂಡಿದ ವ್ಯಭಿಚಾರಿಯಾಗುತ್ತಾರೆ. ತುಂಬಾ ಚಿಕ್ಕ ಹೆಬ್ಬೆರಳನ್ನು ಹೊಂದಿರುವ ಸ್ತ್ರೀ ದುಃಖ ಅನುಭವಿಸುವರು. ಹೆಬ್ಬೆರಳು ಅಸಮವಾಗಿದ್ದರೆ ಆ ಸ್ತ್ರೀ ಗರ್ಭ ಧರಿಸುವ ಸಾಮರ್ಥ್ಯದಲ್ಲಿ ದುರ್ಬಲವಾಗಿರುತ್ತಾರೆ. ಯಾವುದೇ ಸ್ತ್ರೀಯ ಕಾಲಿನ ತೋರು ಬೆರಳು ಹೆಬ್ಬೆರಳಿಗಿಂತ ದೊಡ್ಡದಾಗಿದ್ದರೆ ಆಕೆ ಸ್ವತಂತ್ರವಾಗಿ ಮತ್ತು ಮನಸ್ಸು ಇಚ್ಛೆ ಇರುವಂತೆ ವರ್ತಿಸುವವರು. ಒಂದು ವೇಳೆ ಸ್ತ್ರೀಯ ಕಾಲಿನ ಬೆರಳುಗಳು ಪರಸ್ಪರ ಸೇರಿಕೊಂಡಿದ್ದರೆ, ಅಂದರೆ ಒಂದಕ್ಕೊಂದು ಹತ್ತಿರವಾಗಿದ್ದರೆ, ಬೆರಳುಗಳು ದುಂಡಾಗಿ ಮತ್ತು ನೇರವಾಗಿ ಇದ್ದು ಉಗುರುಗಳು ತೆಳ್ಳಗೆ ಮತ್ತು ಚಿಕ್ಕದಾಗಿದ್ದರೆ ಆ ಸ್ತ್ರೀ ಐಶ್ವರ್ಯಶಾಲಿಯಾಗಿರುತ್ತಾರೆ ಮತ್ತು ಅತ್ತೆ ಮನೆಯಲ್ಲಿ ಸುಖವನ್ನು ಅನುಭವಿಸುತ್ತಾರೆ. ಈಗ ನಾವು ವಿಧವೆ ಸ್ತ್ರೀಯ ಕಾಲಿನ ಲಕ್ಷಣಗಳನ್ನು ಹೇಳುತ್ತೇವೆ. ಒಂದು ವೇಳೆ ಯಾವುದೇ ಸ್ತ್ರೀಯ ಕಾಲಿನ ಹೆಬ್ಬೆರಳು ತುಂಬಾ ದೊಡ್ಡದಾಗಿದ್ದು ಮುಂದೆ ದುಂಡಾಗಿ ಅದರ ಉಗುರುಗಳು ಬಾಗಿಕೊಂಡಿದ್ದರೆ, ಹೆಬ್ಬೆರಳಿನ ಮೇಲೆ ನರಗಳು ಕಾಣಿಸಿದರೆ ಆ ಸ್ತ್ರೀ ವಿಧವೆಯಾಗುವ ಯೋಗಗಳನ್ನು ಹೊಂದಿರುತ್ತಾರೆ. ಒಂದು ವೇಳೆ ಸ್ತ್ರೀಯ ಹಿಮ್ಮಡಿಗಳು ತುಂಬಾ ದೊಡ್ಡದಾಗಿದ್ದರೆ ಆಕೆ ದುಃಖ ಅನುಭವಿಸುತ್ತಾರೆ. ಸ್ತ್ರೀಯ ಕಾಲುಗಳು ಮಾಂಸರಹಿತವಾಗಿದ್ದರೆ ಅದು ಅತ್ತೆಯ ಮನೆಯ ಅದೃಷ್ಟವನ್ನು ಕಡಿಮೆ ಮಾಡುತ್ತದೆ. ಯಾವುದೇ ಸ್ತ್ರೀಯ ಕಾಲಿನ ಉಂಗುರದ ಬೆರಳು ಇತರ ಬೆರಳುಗಳಿಗೆ ಹೋಲಿಸಿದರೆ ತುಂಬಾ ಚಿಕ್ಕದಾಗಿದ್ದರೆ ಆಕೆ ಜಗಳ ಮಾಡುವವರು ಮತ್ತು ಮನೆಯ ವಾತಾವರಣವನ್ನು ಅಶಾಂತವಾಗಿರಿಸುತ್ತಾರೆ. ಯಾವುದೇ ಸ್ತ್ರೀಯ ಕಾಲಿನ ಮಧ್ಯದ ಬೆರಳು ತುಂಬಾ ಉದ್ದವಾಗಿದ್ದರೆ ಆಕೆ ಮದುವೆಗೆ ಅಯೋಗ್ಯವಾಗಿರುತ್ತಾರೆ. ನಡೆಯುವಾಗ ಕಾಲುಗಳನ್ನು ನೆಲಕ್ಕೆ ಅಪ್ಪಳಿಸಿ ಶಬ್ದ ಮಾಡುವ ಸ್ತ್ರೀ ತನ್ನ ಪತಿಯನ್ನು ನಾಶಪಡಿಸುವವರಾಗಿರುತ್ತಾರೆ. ದೇವಿ, ಇದೇ ಲಕ್ಷಣಗಳಿಂದ ಸುಕನ್ಯಾ ಸಮಯಕ್ಕಿಂತ ಮುಂಚೆಯೇ ವಿಧವೆಯಾದರು. ಹಿಂದಿನ ಜನ್ಮದ ಕರ್ಮಗಳಿಂದಲೇ ಸ್ತ್ರೀಯು ವಿಧವೆಯಾಗುವ ಯೋಗಗಳು ಉಂಟಾಗುತ್ತವೆ. ಯಾವ ಸ್ತ್ರೀ ತನ್ನ ಪತಿಯನ್ನು ಅವಮಾನಿಸುತ್ತಾರೋ, ಅವರ ಹೆಸರಿನಿಂದ ಕರೆಯುತ್ತಾರೋ ಮತ್ತು ಅವರು ಊಟ ಮಾಡುವ ಮೊದಲು ತಾನೇ ಊಟ ಮಾಡುತ್ತಾರೋ ಆ ಸ್ತ್ರೀ ಸಮಯಕ್ಕಿಂತ ಮುಂಚೆ ವಿಧವೆಯಾಗುತ್ತಾರೆ. ಒಂದು ಪತಿವ್ರತೆ ಸ್ತ್ರೀ ಎಂದಿಗೂ ಪತಿಯನ್ನು ಅವಮಾನಿಸುವುದಿಲ್ಲ, ಎಂದಿಗೂ ಅವರ ಹೆಸರಿನಿಂದ ಕರೆಯುವುದಿಲ್ಲ ಮತ್ತು ಯಾವಾಗಲೂ ಪತಿಗೆ ನಿಷ್ಠರಾಗಿ ಅವರ ಇಚ್ಛೆಯಂತೆ ನಡೆಯುತ್ತಾರೆ. ಆ ಸ್ತ್ರೀಗೆ ಎಂದಿಗೂ ದುರ್ಗತಿ ಉಂಟಾಗುವುದಿಲ್ಲ. ಆಕೆ ಮರಣ ನಂತರ ಒಳ್ಳೆಯ ಲೋಕವನ್ನು ಸೇರುತ್ತಾರೆ. ಆದ್ದರಿಂದ ಸ್ನೇಹಿತರೆ, ಹೀಗೆ ಭಗವಾನ್ ಶಿವ ಪಾರ್ವತಿ ದೇವಿಗೆ ಅತ್ಯಂತ ಮಹತ್ವದ ಕಥೆಯನ್ನು ಹೇಳಿದರು. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.